ಜೂನ್ ತಿಂಗಳಿನಿಂದ ಶಾಲೆಗಳಿಗೆ ಭೇಟಿ ನೀಡಿ ಮಕ್ಕಳಿಗೆ ಪಾಠ ಮಾಡುವ ಕೆಲಸ ನಾನು ಮಾಡುತ್ತೇನೆ: ಶಾಸಕ ಶರಣು ಸಲಗರ್. ಗೊರಟಾ ಗ್ರಾಮದ ಕರ್ನಾಟಕ ಪಬ್ಲಿಕ್ ಸ್ಕೂಲ್ನಲ್ಲಿ ಜರುಗಿದ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮದಲ್ಲಿ ಶಾಸಕ ಶರಣು ಸಲಗರ್ ಹೇಳಿಕೆ. ಶಾಲಾ ಪ್ರಾರಂಭೋತ್ಸವಕ್ಕೆ ಎಲ್ಲ ಶಾಲಾ ಮಕ್ಕಳು ಹಾಗೂ ಗ್ರಾಮದ ಪಾಲಕ ಪೋಷಕರು ಮೊದಲ ದಿನವೇ ಇಷ್ಟೊಂದು ಪ್ರಮಾಣದಲ್ಲಿ ಶಾಲೆಗೆ ಆಗಮಿಸಿದ್ದಕ್ಕೆ ಸಂತಸ ವ್ಯಕ್ತಪಡಿಸಿದ ಶಾಸಕ ಶರಣು ಸಲಗರ್. ಹುಲಸೂರು ತಾಲೂಕಿನ ಗೊರಟಾ ಗ್ರಾಮದ ಕರ್ನಾಟಕ ಪಬ್ಲಿಕ್ ಸ್ಕೂಲ್ನಲ್ಲಿ ಶುಕ್ರವಾರ ನಡೆದ 2025-26ನೇ ಸಾಲಿನ ಶಾಲಾ ಪ್ರಾರಂಭೋತ್ಸವ ಹಾಗೂ 2024ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ತಾಲೂಕಿಗೆ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಸ್ಥಾನ ಪಡೆದ ಮಕ್ಕಳಿಗೆ ಶಾಲಾ ಇಲಾಖೆಯಿಂದ ಲ್ಯಾಪ್ಟಾಪ್ ವಿತರಣೆ ಕಾರ್ಯಕ್ರಮದ ಉದ್ಘಾಟಕರಾಗಿ ಮಾತನಾಡಿದ ಶಾಸಕರು, ಗೊರಟಾ ಗ್ರಾಮವು ಮೊದಲಿನಿಂದಲೂ ಶಿಕ್ಷಣಕ್ಕೆ ಒತ್ತು ನೀಡಿದ ಗ್ರಾಮ, ಐತಿಹಾಸಿಕ ಹಿನ್ನೆಲೆ ಉಳ್ಳುವ ಗ್ರಾಮವಾಗಿದೆ. ಈ ಗ್ರಾಮದಲ್ಲಿ ಸರ್ಕಾರದ ಕನಸಿನ ಕರ್ನಾಟಕ ಪಬ್ಲಿಕ್ ಶಾಲೆ ಸುಸಜ್ಜಿತ ಕಟ್ಟಡದೊಂದಿಗೆ ಎಲ್ಲ ಮೂಲ ಸೌಲಭ್ಯದೊಂದಿಗೆ ಪ್ರಾರಂಭಿಸಿದ್ದೇವೆ. ಗುಣಮಟ್ಟದ ಶಿಕ್ಷಕರನ್ನು ಈ ಶಾಲೆಗೆ ನೀಡಿದ್ದೇವೆ. ಶಿಕ್ಷಕರು ಈ ಶಾಲೆಯನ್ನು ಉನ್ನತ ಮಟ್ಟದಲ್ಲಿ ಬೆಳೆಸುತ್ತೀರೆಂಬ ವಿಶ್ವಾಸ ನನಗಿದೆ. ಸರ್ಕಾರಿ ಶಾಲೆಗಳು ಯಾವುದರಲ್ಲಿ ಕಡಿಮೆ ಇಲ್ಲ. ಪಾಲಕ ಪೋಷಕರು ಸರ್ಕಾರಿ ಶಿಕ್ಷಣ ಸಂಸ್ಥೆಗಳಿಗೆ ಸಹಕಾರ ನೀಡಬೇಕು. ತಾಲೂಕಿನ ಶಿಕ್ಷಣ ಸಮಿತಿಯ ಅಧ್ಯಕ್ಷ ನಾನಾಗಿದ್ದು, ಬಸವಕಲ್ಯಾಣ ಮತಕ್ಷೇತ್ರದಲ್ಲಿ ಶಿಕ್ಷಣ ಕ್ರಾಂತಿ ತರಲು, ಶಿಕ್ಷಣ ಸುಧಾರಣೆಗೆ ಹಗಲಿರುಳು ಶ್ರಮಿಸುತ್ತೇನೆ ಎಂದರು. ತಹಸೀಲ್ದಾರ್ ಶಿವಾನಂದ ಮೇತ್ರೆ ಮಾತನಾಡಿ, ಇಂಥ ಚಿಕ್ಕ ಗ್ರಾಮದಲ್ಲಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಪ್ರಾರಂಭಿಸಿರುವುದಕ್ಕೆ ಸಂತಸ ವ್ಯಕ್ತಪಡಿಸಿ, ಈ ಶಾಲೆ ಅತ್ಯುತ್ತಮವಾಗಿದ್ದು ಸರ್ಕಾರಿ ಶಾಲೆಗಳನ್ನು ನಾವು ನೀವು ಉಳಿಸಿ ಬೆಳೆಸಬೇಕಾಗಿದೆ ಎಂದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಸಿದ್ದವೀರಯ್ಯ ರುದ್ನೂರ್ ಮಾತನಾಡಿ, ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಗಳಲ್ಲಿ ಒಂದಾದ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಹಾಗೂ ಆದರ್ಶ ವಿದ್ಯಾಲಯಗಳು ಒಳ್ಳೆಯ ಗುಣಮಟ್ಟದ ಶಾಲೆಗಳಾಗಿವೆ. ಈ ಶಾಲೆಗಳು ನಮ್ಮ ಇಲಾಖೆಯ ಮಹತ್ವದ ಶಾಲೆಯಾಗಿದ್ದು ಪಾಲಕ ಪೋಷಕರು ಸಹಕಾರ ನೀಡಬೇಕು ಎಂದರು. ಹುಲಸೂರು ಸರ್ಕಾರಿ ಪ್ರೌಢಶಾಲೆ ಮುಖ್ಯ ಶಿಕ್ಷಕ ಸೂರ್ಯಕಾಂತ್ ಕೆ ಪಾಟೀಲ್ ಸ್ವಾಗತಿಸಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ 2024ರ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹುಲಸೂರು ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದ ಅಶ್ವಿನಿ ಬಸವರಾಜ್, ಸರ್ಕಾರಿ ಪ್ರೌಢಶಾಲೆ ಹುಲಸೂರು, ದ್ವಿತೀಯ ಸ್ಥಾನ ಪಡೆದ ಸ್ಫೂರ್ತಿ ದೇವೇಂದ್ರ, ಸರ್ಕಾರಿ ಪ್ರೌಢಶಾಲೆ ನಾರಾಯಣಪುರ್, ತೃತೀಯ ಸ್ಥಾನ ಪಡೆದ ಸಾರಿಕಾ ಚನ್ನಬಸಪ್ಪ, ಶ್ರೀ ರಾಮಲಿಂಗೇಶ್ವರ ಪ್ರೌಢಶಾಲೆ ಮುಚಳಂ ಶಾಲಾ ಮಕ್ಕಳಿಗೆ ಶಾಲಾ ಶಿಕ್ಷಣ ಇಲಾಖೆಯಿಂದ ಶಾಸಕ ಶರಣು ಸಲಗರ್ ಅವರ ಹಸ್ತದಿಂದ ಲ್ಯಾಪ್ಟಾಪ್ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹುಲಸೂರು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ವೈಜಣ್ಣ ಫುಲೆ, ಬಿಒ ಸಿದ್ದವೀರಯ್ಯ ರುದ್ನೂರ್, ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಸಂಜುಕುಮಾರ್ ಕಾಂಗೆ, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸೀತಾ ಸಂಜುಕುಮಾರ್, ಎಸ್ಡಿಎಂಸಿ ಅಧ್ಯಕ್ಷೆ ಮಹಾದೇವಿ ಹತ್ತೆ, ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಸೂರ್ಯಕಾಂತ್ ಅಡ್ಕೆ, ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ರಾಜಪ್ಪ ನಂದಡೆ, ಮುಚಳಂ ಸರ್ಕಾರಿ ಶಾಲೆಯ ಮುಖ್ಯಗುರುಗಳಾದ ರವಿ ಬಿರಾದರ್, ಗ್ರಾಮದ ಪ್ರಮುಖರಾದ ಜಗನ್ನಾಥ್ ಪತಂಗೆ, ರವಿ ಕಾದೇಪುರೆ, ಚನ್ನಬಸವ ಯರ್ನಳ್ಳೆ, ಸಂಜು ತೇಲಂಗ್, ಮಹೇಶ್ ಬಿರಾದರ್, ಮಹೇಶ್ ಪಟ್ನಿ, ವಿಲಾಸ್ ಗುತ್ತೆ, ಚಂದ್ರಕಾಂತ್ ರಾಜೇಶ್ವರೆ, ಬಾಬುರಾವ್ ರಾಜೋಳೆ, ರಮೇಶ್ ಮೇತ್ರೆ, ಶರಣಪ್ಪ ಕಣಜೆ, ಧನರಾಜ್ ವರವಟ್ಟೆ, ಶಿಕ್ಷಣ ಸಂಯೋಜಕರಾದ ರಾಜ್ಕುಮಾರ್ ಸಾಲಿ, ಶಿವರಾಜ್ ಕನ್ಕಟ್ಟೆ, ಶಿಕ್ಷಕಿಯರಾದ ಮೀನಾ, ಯೋಗೇಶ್ವರಿ, ಮಾಲಾಶ್ರೀ, ಕಾವೇರಿ, SDMC ಸದಸ್ಯರು, ಶಾಲಾ ಮಕ್ಕಳು, ಗ್ರಾಮ ಪಂಚಾಯತ್ ಸದಸ್ಯರು ಈ ಸಂದರ್ಭದಲ್ಲಿ ಭಾಗವಹಿಸಿದರು.
ಉತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೇನೆ. ಇದೇ ಗ್ರಾಮದ ಒಬ್ಬ ನನ್ನ ಸ್ನೇಹಿತರು, ಆರ್ಥಿಕ ಇಲಾಖೆಯ ಸಲಹೆಗಾರರಾದಂತಹ ಸೋಮನಾಥ್ ಪಟ್ಕರವರ ಒಂದು ಪ್ರಯತ್ನದ ಫಲವಾಗಿ ನಾನು ಮೊದಲನೇ ಸಲ ಶಾಸಕರಿದ್ದಾಗ ಈ ಶಾಲೆಯನ್ನ ನಾವು ಪ್ರಾರಂಭ ಮಾಡಿದ್ದೇವೆ. ಗೋಟಾದ ಸಮಸ್ತ ಎಲ್ಲ ಹಿರಿಯರಿಗೆ ನಾನು ವಿನಂತಿಯನ್ನ ಮಾಡ್ತೇನೆ. ಇವತ್ತು ಪಾಲಕರು ಸರ್ಕಾರಿ ಶಾಲೆಯ ಮೇಲಿನ ನಂಬಿಕೆಯನ್ನ ಕಳ್ಕೊಂಡು ನಮ್ಮಿಂದ ದೂರ ಆಗ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಮತ್ತೆ ನಮ್ಮ ಶಾಲಾ ಕಾಲೇಜುಗಳ ಮೇಲೆ ಜನಸಾಮಾನ್ಯರ, ರೈತರ, ಪಾಲಕರ ವಿಶ್ವಾಸವನ್ನ ಹೆಚ್ಚಿಸಬೇಕು. ಹಳ್ಳಿಗಾಡಿನ ಮಕ್ಕಳ ಬದುಕು ಬಂಗಾರ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇಂತಹ ಬಹುದೊಡ್ಡ ಪ್ರಮಾಣದ ಇಂಗ್ಲಿಷ್ ಮಾಧ್ಯಮದ ಶಾಲೆ ಇಲ್ಲಿ ಪ್ರಾರಂಭ ಮಾಡಿದ್ದೇವೆ. ನಮ್ಮೆಲ್ಲ ಪಾಲಕರಿಗೆ ಗೊತ್ತಿರ್ಬೋದು ಅಂತ ನಾನು ತಿಳ್ಕೊತೀನಿ. ನಾವು PUC ಆದ ಬಳಿಕ ಡಿಗ್ರಿ ಯಾವುದು BA ಅಂತ ಓದ್ತಾರ, ಅದಕ್ಕಿಂತ ಚಲೋ BSc, BSc ಕಿನ್ನ ಚಲೋ ಯಾವುದು BE, BE ಕಿನ್ನ ಇನ್ನ ಬಿ ಚಲೋ ಯಾವುದು ಡಿಮ್ಯಾಂಡ್ ಅಂದ್ರೆ MBBS ಅಂತ ಹೇಳಿ ಕರಿತೀವಿ. ಕರ್ನಾಟಕದೊಳಗ ಯಾರೇ ಒಬ್ಬ PUC pass ಆದಂತ, ಸೈನ್ಸ್ ಪಾಸ್ ಆದಂತ ವ್ಯಕ್ತಿ, ಒಬ್ಬ ಬಾಲಕ, ಒಬ್ಬ ವಿದ್ಯಾರ್ಥಿ, ಒಬ್ಬ ಏನೇ ಅಡ್ಮಿಷನ್ ಸಿಗಬೇಕು ಅಂತ ಹೇಳಿ ಬಯಸ್ತಾನಂದ್ರ ಅದು ಬೆಂಗಳೂರು ಮೆಡಿಕಲ್ ಕಾಲೇಜ್ನಲ್ಲಿ ಸಿಗ್ಬೇಕಂತ ಹೇಳಿ ಬಯಸ್ತಾನೆ. ಅದು ಪ್ರೈವೇಟ್ ಅಲ್ಲ, ಅದು purely government institution. BMC Bengaluru medical college ಕರ್ನಾಟಕದ ನಂಬರ್ 1 ಅಷ್ಟೇ ಅಲ್ಲ, ದಕ್ಷಿಣ ಭಾರತದ ನಂಬರ್ 1 ಕಾಲೇಜ್ ಅದು. ಯಾಕೆ ಈ ಮಾತು ನಾನು ಹೇಳ್ತೀನಿ ಅಂದ್ರೆ, ಇದಕ್ಕೆ ಕಾರಣ ಅಲ್ಲಿನ ಪ್ರೊಫೆಸರ್ಗಳು, ಅಲ್ಲಿನ ಆಡಳಿತ ವ್ಯವಸ್ಥೆ. ಯಾಕೆ ಈ ಮಾತು ನಾನು ನೆನಪು ಮಾಡ್ಕೊಡ್ತೀನಿ ಅಂದ್ರೆ, ಸರ್ಕಾರದ ಸಂಸ್ಥೆಗಳೇನು ಯಾವ ಖಾಸಗಿ ಸಂಸ್ಥೆಗಳಿಗಿಂತ ನಾವೇನು ಕಡಿಮೆ ಇಲ್ಲ ಅನ್ನೋದಕ್ಕೆ ಉದಾಹರಣೆ ಬೆಂಗಳೂರು ಮೆಡಿಕಲ್ ಕಾಲೇಜ್. ಇವತ್ತು ರಾಷ್ಟ್ರ ಮಟ್ಟದೊಳಗ ನಾವು ನೆನೆಸಬೇಕಾದ ಡೆಲ್ಲಿ ಏಮ್ಸ್.